ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಚನ್ನ ಮಸಾಲಾನ ಯಾವ ರೀತಿ ಮಾಡೋದು ಈಸಿಯಾಗಿ ಅಂತ ತೋರಿಸ್ಕೊಡಕತ್ತೀನಿ. ಇದಕ್ಕೆ ಚನ್ನ ಮಸಾಲ ಅಂತಲೂ ಕರೀತಾರೆ, ಹಂಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಕಡ್ಲಿ ಕಾಳು ಪಲ್ಯ ಅಂತಲೂ ಕರೀತಾರೆ ನೋಡಿರಿ. ಸೊ ಈಸಿಯಾಗಿ ಮನೇಲಿರ್ತಕ್ಕಂಥ ಸಾಮಗ್ರಿಗಳನ್ನ ಹೆಂಗೆ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡೋದಂತ ನೋಡೋಣಂತ ಬರ್ರಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ನಷ್ಟು ಕಡ್ಲಿಕಾಳನ್ನ ನೆನೆ ಹಾಕ್ಕೊಂಡಿದ್ದೆ, ಅದು ನೈಟ್ ನೆನೆ ಹಾಕ್ಕೊಂಡಿದ್ದೆ ನೋಡಿರಿ. ಇವಾಗ ಬೆಳಗಿನ ಜಾವದಲ್ಲಿ ಕುಕ್ಕರಿಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು 3 ಸೀಟಿ ಹೊಡೆಸಿಟ್ಕೊಂಡೆ ನೋಡಿರಿ. ಇವಾಗ ಒಗ್ಗರಣೆಗೆ ಒಂದು 3 ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಾಕತ್ತೀನಿ. ಸೊ ನಾನು ಇವತ್ತಿನ ದಿನ ಈ ತುಪ್ಪನ ಯೂಸ್ ಮಾಡಿ ಮಾಡ್ಕೊಳ್ಳಾಕತ್ತೀನಿ. ತುಂಬ ಚೆನ್ನಾಗಿ ಅನ್ಸುತ್ತೆ ಟೇಸ್ಟು. ನೀವು ಆಯಿಲ್ ಬೇಕಾದರೆ ಆಯಿಲ್ ಹಾಕ್ಕೋಬೋದು, ಅದು ತುಂಬ ಚೆನ್ನಾಗಿ ಅನ್ಸುತ್ತೆ. ಇವಾಗ 1 ಚಮಚದಷ್ಟು ಸಾಸಿವೆ ಹಂಗೆ ಜೀರಿಗೆನ ಹಾಕ್ಕೊಳ್ಳಾಕತ್ತೀನಿ. ಇದಷ್ಟು ಸ್ವಲ್ಪ ಚಟಪಟ ಅಂತ ಸಿದಿಬೇಕು ನೋಡಿರಿ. ಇದಾದ್ಮ್ಯಾಗ ನಾವು 1 ಕಪ್ನಷ್ಟು ಉಳ್ಳಾಗಡ್ಡಿನ ಹಾಕ್ಕೊಳ್ಳತ್ತೀನಿ. 1 ಕಪ್ ಅಂದ್ರೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಉಳ್ಳಾಗಡ್ಡಿ ಹಾಕ್ಕೊಳ್ಳಾಕತ್ತೀನಿ, ಸಣ್ಣ ಕಟ್ ಮಾಡಿದ್ದೆ. ಇದಷ್ಟು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ ಅಂತ ಸೌಟಿಂದ ಸ್ವಲ್ಪ ಫ್ರೈ ಆಗ್ತಾ ಇರಲಿದೆ ತುಪ್ಪದಲ್ಲಿ. ಇವಾಗ ನಾನು ಒಂದು 3 ಹಸಿ ಮೆಣಸಿನ್ಕಾಯಿನ ನಾನು ಹಾಕ್ಕೊಳ್ಳಾಕತ್ತೀನಿ. ಖಾರಕ್ಕೆ ಮೀಡಿಯಮ್ ಖಾರ ಇದ್ದಿದ್ದು. ಸೊ ಇದು ಸ್ವಲ್ಪ ಫ್ರೈ ಆಗಲಿ, ಹಂಗೆ ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಟ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ನಾನು 1 ಚಮಚದಷ್ಟು ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಂಗೆ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಅದೆಲ್ಲ ಹಾಕಿದ ಆದಮೇಲೆ 1 ಚಮಚದಷ್ಟು ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಅಂತ. ಈ ಟೊಮೆಟೊ ಹಾಕಿದ ತಕ್ಷಣ ನೀವು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ರೆ ಅಂತಂದ್ರೆ ಟೊಮೆಟೊ ಬೇಗ ಕರಗತ್ತೆ ನೋಡಿರಿ. ಸೊ ಹಾಗಾಗಿ ಈ ರೀತಿ ಟೊಮೆಟೊ ಹಾಕ್ಕೊಂಡು ಆದಮೇಲೆ ಅದು ಮತ್ತು ಈರುಳ್ಳಿ ಎಣ್ಣೆಲಿ ಹಾಕಿದ ತಕ್ಷಣ ಅಥವಾ ಈರುಳ್ಳಿ ಬೇಗ ಬೆಂದಬೇಕು ಅಂತನ್ನೋರಾಗಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ರೆ ಅಂತ ಅಂದ್ರೆ ಈರುಳ್ಳಿ ಸ್ವಲ್ಪ ಬೇಗ ಬೆಂದತ್ತೆ, ಕಲರು ಕೂಡ ತುಂಬ ಚೇಂಜ್ ಆಗಿಬಿಡುತ್ತೆ ನೋಡಿರಿ ಬೇಗನೆ. ಇವಾಗ ನಾನಿದು ಸ್ವಲ್ಪ ಎಲ್ಲನೂ ಫ್ರೈ ಆಗ್ತಿದ್ದಂಗೆ ಒಂದು 2 ಚಮಚದಷ್ಟು ಧನಿಯಾ ಪುಡಿ ಅಂತ ಹವೀಜ್ ಪುಡಿ ಅಂತ ಹಾಕ್ಕೊಳ್ಳಾಕತ್ತೀನಿ. ಸೊ ಹಾಗೆ 1 ಚಮಚದಷ್ಟು ಗರಂ ಮಸಾಲೆ, ಹಾಗೆ ಖಾರದ ಪುಡಿ 1 ಚಮಚದಷ್ಟು ಹಾಕ್ಕೊಳ್ಳಾಕತ್ತೀನಿ. ಇದಷ್ಟನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಸ್ವಲ್ಪ ಆಯಿಲ್ ಬಿಡಬೇಕು. ಸೊ ಅಲ್ಲಿವರೆಗೂ ಇದೆಲ್ಲನೂ ಹಸಿ ವಾಸನೆ ಎಲ್ಲನೂ ಹೋಗ್ಬೇಕು ನೋಡಿರಿ. ಅಲ್ಲಿವರೆಗೂ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಕೊಂಡು 1ರಿಂದ 1-2 ನಿಮಿಷದಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಆಯಿಲ್ ಬರ್ಬೇಕು ನೋಡಿರಿ. ಸೊ ನೋಡಾಕತ್ತಿರಲ್ಲ. ಇವಾಗ ನಾವೇನು ಬೇಯಿಸಿಟ್ಕೊಂಡಿದ್ದೀವಿ ನೋಡಿರಿ ಕಡ್ಲಿ ಕಾಳನ್ನು ಅದರೊಳಗೆ ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಈ ಮಸಾಲೆ ಎಲ್ಲನೂ ಪೂರ್ತಿ ಅದು ಎಲ್ಲದಕ್ಕೂ ಹತ್ತಬೇಕು ನೋಡಿರಿ. ಆ ರೀತಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನೀರು ನಾವೇನು ಕಡ್ಲಿ ಕಾಳು ಕುದಿಸಿಟ್ಕೊಂಡಿದ್ದ ನೀರು ಇರುತ್ತೆ ನೋಡಿರಿ. ಸೊ ಅದನ್ನು ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ರಿ. ನಿಮ್ಗೇನಾದರೂ ಸ್ವಲ್ಪ ರಸ ಥರ ಅಂದರೆ ಗ್ರೇವಿ ಥರ ಬೇಕಪ್ಪ, ನೀರು ಸ್ವಲ್ಪ ಸಾಂಬಾರು ಥರ ಇರಲಿ ಅನ್ನೋರಾಗಿದ್ದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೋದು. ಹಾಗೆ ಕಡಲೆಕಾಳನ್ನ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ತಗೊಂಡ್ಬಿಟ್ಟು ಅದನ್ನು ಪೂರ್ತಿ ಸ್ಮ್ಯಾಶ್ ಮಾಡಿ ಆ ನೀರು ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಸೊ ತುಂಬ ಗ್ರೇವಿಯಾಗಿ ಅಂದರೆ ರೊಟ್ಟಿ ಮತ್ತು ಚಪಾತಿಗೆ ಮತ್ತು ಅನ್ನಕ್ಕೂ ಕೂಡ ಬರುತ್ತೆ ನೋಡಿರಿ. ಸೊ ಹಾಗಾಗಿ ಇದ್ರ ಮೇಲ್ಗಡೆ ಸ್ವಲ್ಪ ನನ್ನ ಕಸೂರಿ ಮೆಂತ್ಯನ ಹಾಕ್ಕೊಳ್ಳಾಕತ್ತೀನಿ. ಈ ಕಸೂರಿ ಮೆಂತ್ಯ ಹಾಕ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 3ರಿಂದ ಒಂದು 4 ನಿಮಿಷದಷ್ಟು ನಾವು ಈ ರೀತಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಉರಿಯೊಳಗೆ ಇಟ್ಕೊಂಡು ಈ ರೀತಿ ನಾವು ಕುದಿಸ್ಕೊಳ್ಳೋಣ ಅಂತ. ಈ ರೀತಿ ಆಯ್ತಂತಂದರೆ ಈ ರೀತಿ ಸ್ವಲ್ಪ ನಾನು ಚಪಾತಿಗೆ ಮಾಡ್ಕೊಳ್ತಾ ಇದ್ದೆ, ರೊಟ್ಟಿ ಚಪಾತಿಗೆ. ಸೊ ನಾನು ಸ್ವಲ್ಪ ಡ್ರೈಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅದೇ ಅನ್ನಕ್ಕೆ ಬೇಕಂದರೆ ಸ್ವಲ್ಪ ನೀರನ್ನ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಸರಿ ಆಗುತ್ತೆ ನೋಡಿರಿ. ಇವಾಗ ಮೇಲ್ಗಡೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅಂತಂದ್ರೆ ಈ ಕಡಲೆಕಾಳು ಪಲ್ಯ ಮತ್ತು channa masala ರೆಡಿ ಆಗ್ತೈತಿ. ಸೊ ಇದಕ್ಕೆ channa masala ಅಂತಲೇ ಕರೀತಾರೆ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಬಂದುಬಿಟ್ರೆ ಕಡಲೆಕಾಳು ಪಲ್ಯ ಅಂತ ಕರೀತಾರೆ ರೀ. ಇದು ರೊಟ್ಟಿ ಚಪಾತಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಹಾಗೆ ಮನೇಲಿ ಇರ್ತಕ್ಕಂಥ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಹಾಗೆ ಬೇಗನೆ ಇನ್ಸ್ಟಂಟಾಗಿ ಯಾವ ರೀತಿ ಮಾಡೋದಂತ ನಾ ಇವತ್ತಿನ ದಿನ ನಿಮ್ಗೆ ತೋರಿಸ್ಕೊಟ್ಟಿನಿ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ, ನೀವು ಇದನ್ನು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ನಮಗೂ ಹೇಳ್ರಿ. ಹಂಗೆ ನಮ್ಮ ವಿಡಿಯೋ ಸ್ವಲ್ಪ ಇಷ್ಟ ಆದಂದ್ರೆ ಒಂದು ಲೈಕ್ ಮಾಡಿರಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾ ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ.